A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಪತ್ರಿಕಾ ಪ್ರಕಟಣೆ ಕೋರಿ ರಾಜ್ಯ ಮಟ್ಟದ ಕವಿಗೋಷ್ಠಿ ಹಾವೇರಿ. ವಚನ ಸಾಹಿತ್ಯದಲ್ಲಿ ಎಂದಿನ ಸಮಾಜ ವ್ಯವಸ್ಥೆಯ ನ್ಯೂನತೆಗಳಿಗೆ ಪರಿಹಾರಗಳಿಂದ ಕಳಬೇಡ ಕೊಲ್ಲಬೇಡ ಎಂಬ ಒಂದೇ ವಚನ ಅಂದು ಇಂದುಗಳ ನಡುವಿನ ಕಾನೂನು ವ್ಯವಸ್ಥೆಗಳ ಪರಿಪಾಲನೆ ಮಾಡುವ ಸೂಚ್ಯ ಸಮಾಧಾನಕರ ಉತ್ತರಗಳು ಅಡಗಿದೆ ಎಂದು ಕಸ್ತೂರಿ ಸಿರಿಗನ್ನಡ ವೇದಿಕೆ ಮುಖ್ಯಸ್ಥ, ಮಂಡ್ಯದ ರಾಷ್ಟ್ರೀಯ ಬಸವದಳದ ಅಧ್ಯಕ್ಷರಾದ ವಕೀಲ ಮಂಡ್ಯ ಗುರುಪ್ರಸಾದ್ ಅವರು ತಿಳಿಸಿದರು. ಕಸ್ತೂರಿ ಸಿರಿಗನ್ನಡ ವೇದಿಕೆ ಹಾವೇರಿ ತಾಲೂಕು ಘಟಕದ ಆಶ್ರಯದಲ್ಲಿ ಕವಿಗೋಷ್ಠಿಯನ್ನು ಉದ್ಘಾಟಿಸಿ ಮಾತನಾಡಿ, 12ನೇ ಶತಮಾನದಲ್ಲಿ ಸಾಮಾಜಿಕ ಸಮಾನತೆ ಸಾರಿದ ವಿಶ್ವಗುರು ಸಾಂಸ್ಕೃತಿಕ ನಾಯಕ ಬಸವಣ್ಣನವರ ಸಮತಾ ಸಮಾಜ ನಿರ್ಮಾಣ ಮಾಡಿ ಸರಳ ಕನ್ನಡ ಭಾಷೆಯಲ್ಲಿ ಸಹಸ್ರಾರು ವಚನಗಳನ್ನು ರಚಿಸುವ ಮೂಲಕ 770 ಸಮುದಾಯಗಳನ್ನು ಸಂಗಮ ಮಾಡಿ ಎಲ್ಲರಿಗೂ ಕಾಯಕ ತತ್ವವನ್ನು ಸಾರಿದ್ದು, ಈ ಭಾಗದಲ್ಲಿ ಬಸವಣ್ಣನವರ ಶರಣ ಪರಂಪರೆ ಜಾಗೃತಿ ಮೂಡಿಸಿದ್ದು, ಹಾವೇರಿ ಜಿಲ್ಲೆ ವಿಶ್ವಜ್ಞಾನಿ ಸರ್ವಜ್ಞ ಕನಕದಾಸರು ಮತ್ತು ಶಿಶುನಾಳ ಶರೀಫರವರು ಜನಿಸಿದ ನಾಡಾಗಿದ್ದು, ತಾವುಗಳು ಹೆಚ್ಚು ವಚನ ಸಾಹಿತ್ಯ, ಕವಿಗೋಷ್ಠಿ, ಕನ್ನಡ ಪರ ಜಾಗೃತಿ ಮೂಡಿಸುವ ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳನ್ನು ಮಾಡಿ ವಿದ್ಯಾರ್ಥಿಗಳಲ್ಲಿ ದುಶ್ಚಟ ದೂರ ಮಾಡಿ ಶರಣ ಪರಂಪರೆ ಜಾಗೃತಿ ಮೂಡಿಸಿ ಸದೃಢ ಸಮಾಜ ನಿರ್ಮಾಣ ಮಾಡಬೇಕಾಗಿದೆ ಎಂದರು. ವೇದಿಕೆಯ ರಾಜ್ಯಾಧ್ಯಕ್ಷರಾದ ಪೋತೇರ್ ಮಹಾದೇವು ಪ್ರಾಸ್ತಾವಿಕ ಮಾತನಾಡಿ, ರಾಜ್ಯಾದ್ಯಂತ ಕನ್ನಡ ನಾಡು ನುಡಿಯ ಬಗ್ಗೆ ಜಾಗೃತಿ ಮೂಡಿಸುವುದೇ ಕಸ್ತೂರಿ ಸಿರಿಗನ್ನಡ ವೇದಿಕೆಯ ಉದ್ದೇಶವಾಗಿದ್ದು, ಹಾವೇರಿ ಘಟಕ ಮೊದಲ ಬಾರಿ ರಾಜ್ಯ ಮಟ್ಟದ ಕವಿಗೋಷ್ಠಿಯನ್ನು ನಡೆಸುವುದು ಹೆಮ್ಮೆಯ ಸಂಗತಿಯಾಗಿದೆ ಎಂದರು. ಸಮಾರಂಭದ ಅಧ್ಯಕ್ಷತೆಯನ್ನ ವಹಿಸಿದ್ದ ತಾಲೂಕಾ ಘಟಕದ ಅಧ್ಯಕ್ಷ ಮತ್ತು ಸಾಹಿತಿಗಳಾದ ಶ್ರೀಮತಿ ಶೈಲಜಾ ಎಂ ಕೋರಿಸೆಟ್ಟರ್ ಅವರು ವಹಿಸಿ ರಾಜ್ಯ ಮಟ್ಟದ ವೇದಿಕೆಯನ್ನ ಒದಗಿಸಿ ಕವನಗಳ ವಾಚಿಸುವುದು ಮಾತ್ರವಲ್ಲ, ಬೆಳವಣಿಗೆಗೆ ಪೂರಕವಾದ ಪ್ರೋತ್ಸಾಹವಿದ್ದು, ರಾಜ್ಯದ ಬೇರೆ ಬೇರೆ 7 ಜಿಲ್ಲೆಗಳಿಂದ ಕಾವ್ಯ ವಾಚಿಸುವುದು ಹಾವೇರಿಯ ನೆಲಕ್ಕೆ ಸಂದ ಗೌರವವಾಗಿದೆ ಎಂದರು. ಮುಖ್ಯ ಅತಿಥಿಯಾಗಿ ಆಗಮಿಸಿದ ಶಿಗ್ಗಾಂವಿ ಕುನ್ನೂರು ಮಹಾವಿದ್ಯಾಲಯ ಪ್ರಾಚಾರ್ಯರಾದ ಡಾಕ್ಟರ್ ನಾಗರಾಜ್ ದ್ಯಾಮನಕೊಪ್ಪ ಅವರು ಸಮಾಜವನ್ನು ತಿದ್ದುವ ಪ್ರಯತ್ನ ಮಾಡಿದ ವಚನಕಾರರು ತಾವು ನಡೆದಂತೆ ನುಡಿದರು. ಈಗಲೂ ಶರಣರ ಕ್ರಾಂತಿ ಕನ್ನಡ ಸಾಹಿತ್ಯದ ಮೇಲೆ ಅಗಾಧ ಪ್ರಭಾವ ಬೀರಿದೆ ಎಂದರು. ಮುಖ್ಯ ಅತಿಥಿಯಾಗಿ ಆಗಮಿಸಿದ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಹಿರಿಯ ಸಾಹಿತಿ ಸತೀಶ್ ಕುಲಕರ್ಣಿಯವರು ಮಾತನಾಡಿ, ಕನ್ನಡ ಭಾಷೆ ಮತ್ತು ಕವನ ರಚಿಸುವಾಗ ಕನ್ನಡ ಭಾಷೆ ಮತ್ತು ಶಬ್ದವನ್ನು ಸರಿಯಾಗಿ ತಪ್ಪಿಲ್ಲದೆ ರಚಿಸುವಂತೆ ಮನವಿ ಮಾಡಿದರು. ನಂತರ ನಡೆದ ಕವಿಗೋಷ್ಠಿಯಲ್ಲಿ ಹಿರಿಯ ಕವಯತ್ರಿ ಸಿದ್ದುಮತಿ ನೆಲುವಿಗಿ, ಮಲ್ಲೇಶ್ ದಾವಣಗೆರೆ, ಶರಣ ಬಸವ ಹನುಮಂತರಾವ್ ಅವಘಾನ, ಮೇಘನಾ ಟಿಎಸ್, ಅರುಣ್ ಬಂಕಾಪುರ್, ಜುದೇದಾ ನಾಯಕ್, ಲೀಲಾವತಿ ಪಾಟೀಲ್, ವೀರಮ್ಮ ಹಿರಿಬಿದರಿ, ಲಕ್ಷ್ಮೀ ಪರಮೇಶ್ ಯಕ್ಕುಂಡಿ, ಮಮತಾ ಮಲ್ಲನಗೌಡ, ಪ್ರೇಮಾ ಬೋಗಾರ್, ಅಕ್ಷತಾ ಹೊಳೆಲ, ಅಜ್ಜಯ್ಯ ಕೆಂಚಮಲ್ಲ, ಅರುಣ್ ಬಂಕಾಪುರ ಮುಂತಾದವರು ಕಾವ್ಯ ವಾಚನ ಮಾಡಿದರು. ಎಲ್ಲ ಕವಿಗಳನ್ನು ಕೊನೆಯಲ್ಲಿ ಸನ್ಮಾನಿಸಲಾಯಿತು. ಸವಶ್ರೀ ಹಿರಿಯ ಲೇಖಕರಾದ ಸತೀಶ್ ಕುಲಕರ್ಣಿ, ನಾಗರಾಜ್ ಮುದುಕಣ್ಣವರ್, ಶೋಭಾ ಅಂಗಡಿ, ಲಾವಣ್ಯ ಹೊಸಮನಿ, ಮಂಜುಳಾ ಶಾಂತಾ ಎಚ್ ಮಡಿವಾಳದ ವೇದಿಕೆಯಲ್ಲಿದ್ದರು. ನೀಲಮ್ಮ ಗೌಡಪ್ಪನವರು ಸ್ವಾಗತಿಸಿದರು. ಕಾರ್ಯಕ್ರಮವನ್ನು ಮಲ್ಲಿಕಾರ್ಜುನ್ ಹೆಂಚಗೇರಿ ನಡೆಸಿದರು. ಕೊನೆಯಲ್ಲಿ ಶೋಭಾ ಅಂಗಡಿ ವಂದಿಸಿದರು.
ಅಷ್ಟು ಸಮಸ್ಯೆ ಆಗಿದೆ. ಹಂಗಾಗಿ ಈ ನಿಟ್ಟಿನಲ್ಲಿ ನಾವು ಇಂಥ ಕಾರ್ಯಕ್ರಮಗಳ ಜೊತೆಗೆ ಪರಿಸರ ಸ್ವಚ್ಛತೆ ಹಾಗೂ ಒಳ್ಳೆಯ ಮಾತನಾಡುವ ಮುಖಾಂತರ ಈ ಸಮಾಜ ಕಟ್ಟುವಂಥ ಕೆಲಸವನ್ನು ನಾವು ನೀವೆಲ್ಲ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ, ಭಗವಂತ ತಮಗೆಲ್ಲ ಇನ್ನೂ ಹೆಚ್ಚಿನ ಆಯುಸ್ಸು, ಆರೋಗ್ಯ, ಶಾಂತಿ, ಸುಖ, ಸಂತೋಷಗಳನ್ನು ಕೊಡ್ಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ನಾವೆಲ್ಲ ಫೈಟ್ ಫಾರ್ ರೈಟ್ಸ್ ಅಂತಕ್ಕಂಥದ್ದು, ನಮ್ಮ ಹಕ್ಕುಗೋಸ್ಕರ ನಾವು ಹೋರಾಟವನ್ನ ಮಾಡಬೇಕಾಗ್ತದೆ. ಯಾವ ಅಧಿಕಾರಿಗಳಿಗಾಗ್ಲಿ, ಯಾವ ವ್ಯವಸ್ಥೆಗಾಗ್ಲಿ, ಯಾವುದೇ ಒಂದು ಜಾತಿ ಧರ್ಮಕ್ಕಾಗ್ಲಿ ನಾವು ಯಾರು ಎದುರುವಂಥದ್ದಲ್ಲ. ಪ್ರತಿಯೊಬ್ಬ ಮನುಷ್ಯನಿಗೆ, ಪ್ರತಿಯೊಬ್ಬನಿಗೂ ಅವರದೇ ಆದ ಮಾನವ ಹಕ್ಕುಗಳು ಉಲ್ಲಂಘನೆ ಆಗದ ರೀತಿಯಲ್ಲಿ, ಮಾನವ ಮೌಲ್ಯಗಳು ಕುಸಿದೇ ರೀತಿಯಲ್ಲಿ, ಮಹಿಳೆಯರ ಹಕ್ಕುಗಳು ಉಲ್ಲಂಘನೆ ಆಗದ ರೀತಿಯಲ್ಲಿ ತಾವೆಲ್ಲ ತಾವು ಫೈಟ್ ಫಾರ್ ರೈಟ್ಸ್ ಅನ್ನೋ ನಿಟ್ಟಿನಲ್ಲಿ ನಮ್ಮ ಹಕ್ಕುಗಳಿಗೋಸ್ಕರ ನಾವೆಲ್ಲ ಹೋರಾಟವನ್ನು ಮಾಡೋಣ, ನಾವು ಸಾರ್ಥಕ ಬದುಕನ್ನು ಕಟ್ಟೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ಶೈಲಜಾ ಅಷ್ಟು ಸಮಸ್ಯೆ ಆಗಿದೆ. ಹಂಗಾಗಿ ಈ ನಿಟ್ಟಿನಲ್ಲಿ ನಾವು ಇಂಥ ಕಾರ್ಯಕ್ರಮಗಳ ಜೊತೆಗೆ ಪರಿಸರ ಸ್ವಚ್ಛತೆ ಹಾಗೂ ಒಳ್ಳೆಯ ಮಾತನಾಡುವ ಮುಖಾಂತರ ಈ ಸಮಾಜ ಕಟ್ಟುವಂಥ ಕೆಲಸವನ್ನು ನಾವು ನೀವೆಲ್ಲ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ, ಭಗವಂತ ತಮಗೆಲ್ಲ ಇನ್ನೂ ಹೆಚ್ಚಿನ ಆಯುಸ್ಸು, ಆರೋಗ್ಯ, ಶಾಂತಿ, ಸುಖ, ಸಂತೋಷಗಳನ್ನು ಕೊಡ್ಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ನಾವೆಲ್ಲ ಫೈಟ್ ಫಾರ್ ರೈಟ್ಸ್ ಅಂತಕ್ಕಂಥದ್ದು, ನಮ್ಮ ಹಕ್ಕುಗೋಸ್ಕರ ನಾವು ಹೋರಾಟವನ್ನ ಮಾಡಬೇಕಾಗ್ತದೆ. ಯಾವ ಅಧಿಕಾರಿಗಳಿಗಾಗ್ಲಿ, ಯಾವ ವ್ಯವಸ್ಥೆಗಾಗ್ಲಿ, ಯಾವುದೇ ಒಂದು ಜಾತಿ ಧರ್ಮಕ್ಕಾಗ್ಲಿ ನಾವು ಯಾರು ಎದುರುವಂಥದ್ದಲ್ಲ. ಪ್ರತಿಯೊಬ್ಬ ಮನುಷ್ಯನಿಗೆ, ಪ್ರತಿಯೊಬ್ಬನಿಗೂ ಅವರದೇ ಆದ ಮಾನವ ಹಕ್ಕುಗಳು ಉಲ್ಲಂಘನೆ ಆಗದ ರೀತಿಯಲ್ಲಿ, ಮಾನವ ಮೌಲ್ಯಗಳು ಕುಸಿದೇ ರೀತಿಯಲ್ಲಿ, ಮಹಿಳೆಯರ ಹಕ್ಕುಗಳು ಉಲ್ಲಂಘನೆ ಆಗದ ರೀತಿಯಲ್ಲಿ ತಾವೆಲ್ಲ ತಾವು ಫೈಟ್ ಫಾರ್ ರೈಟ್ಸ್ ಅನ್ನೋ ನಿಟ್ಟಿನಲ್ಲಿ ನಮ್ಮ ಹಕ್ಕುಗಳಿಗೋಸ್ಕರ ನಾವೆಲ್ಲ ಹೋರಾಟವನ್ನು ಮಾಡೋಣ, ನಾವು ಸಾರ್ಥಕ ಬದುಕನ್ನು ಕಟ್ಟೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ಶೈಲಜಾ.